ನಾಗರಿಕರೆಲ್ಲರೂ ಸಂವಿಧಾನವನ್ನು ಅರ್ಥೈಸಿಕೊಂಡರೆ ಅವರ ಜೀವನದ ವಿಧಾನ ಬದಲಾಗುತ್ತದೆ. ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಫಲವಾಗಿ ಸಾಮಾನ್ಯರು ಕೂಡ ಉನ್ನತ ಹುದ್ದೆಗೇರಬಹುದು. ಸ್ವತಂತ್ರ ಸಮಾನತೆಯಿಂದ ಬದುಕಲು ಅವಕಾಶ ನೀಡಿದೆ, ಅನುಕೂಲವಾಗಿದೆ. ಕಾರಣ ನಾವೆಲ್ಲ ಸಂವಿಧಾನದ ಮಹತ್ವವನ್ನು ಅರಿತು ಬದುಕಬೇಕಾಗಿದೆ ಎಂದು ಮಸ್ಕಿಯ ಶಾಸಕ ಆರ್ ಬಸವನಗೌಡ ತುರ್ವಿಹಾಳ್ ಹೇಳಿದರು. ಶನಿವಾರ ಬಳಗಾನೂರಿಗೆ ಆಗಮಿಸಿದ ಸಂವಿಧಾನ ರಥವನ್ನು ಸ್ವಾಗತಿಸಿ ಅವರು ಮಾತನಾಡಿದರು. ಸಂವಿಧಾನ ಜಾರಿಯಾಗಿ 75 ವರ್ಷ ಪೂರೈಸಿದ ಪ್ರಯುಕ್ತ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿರುವ ಸಂವಿಧಾನ ರಥಯಾತ್ರೆ ರಾಜ್ಯಾದ್ಯಂತ ಸಂಚರಿಸಿ ಮಧ್ಯಾಹ್ನ ಬಳಗಾನೂರಿಗೆ ಆಗಮಿಸಿತು. ಆಗ ಪಟ್ಟಣದ ಬಸವೇಶ್ವರ ನಗರದಲ್ಲಿ ತಹಸೀಲ್ದಾರ್ ಸುಧಾ ಅರ್ಮೆ ಮತ್ತು ಶಾಸಕ ತುರ್ವಿಹಾಳ್, ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ್ ಅವರು ರಥಕ್ಕೆ ಮಾಲಾರ್ಪಣೆ ಮಾಡಿ ಸ್ವಾಗತಿಸಿದರು. ವಿದ್ಯಾರ್ಥಿಗಳು, ನಾಗರಿಕರು, ಶಿಕ್ಷಕ, ಉಪನ್ಯಾಸಕರು, ನೌಕರರು ವರ್ಗದವರು, ಮಹಿಳೆಯರು ಉತ್ಸಾಹದಿಂದ ರಥವನ್ನ ಕುಂಭಕಳಸ ಸಮೇತ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮಾಡಿದರು. ಸಂತೆ ಬಜಾರ್ದ ಎಣ್ಣೆಕಟ್ಟೆಯ ಬಳಿ ಮೆರವಣಿಗೆ ತಲುಪಿದಾಗ ಶಾಸಕರು ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಓದುವ ಮೂಲಕ ನೆರೆದ ನೂರಾರು ಜನರಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಸಾಹಿತಿ, ಉಪನ್ಯಾಸಕ ಸುರೇಶ ಬಳಗಾನೂರು ಮಾತನಾಡಿ, ಸಂವಿಧಾನ ನಮ್ಮ ಹಕ್ಕುಗಳ ಜನನಿ. ಸಂವಿಧಾನದಿಂದಲೇ ಇಲ್ಲಿ ಸರ್ವಧರ್ಮ ಸರ್ವ ಜಾತಿಯ ಜನ ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗಿದೆ. ಸಂವಿಧಾನಕ್ಕೆ ಯಾವುದೇ ಜಾತಿ ಧರ್ಮವಿಲ್ಲ. ಅದು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎನ್ನುವ ತತ್ವದಡಿ ರಚನೆಯಾಗಿದೆ. ಆದರೆ ಕೆಲವರು ಆ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಮೀನಾಮೇಷ ಎಣಿಸುತ್ತಿರುವುದು ವಿಪರ್ಯಾಸಕರ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು. ಈ ಅದ್ಭುತವಾದ ಸ್ವಾಗತದಿಂದ ರಾಯಚೂರು ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಲಿ ಎಂಬುದೇ ನಮ್ಮ ಆಶಯ ಎಂದರು. ಈ ಸಂದರ್ಭದಲ್ಲಿ ಶಾಸಕರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರರಾದ ಸುಧಾ ಅರಮನೆ, ನಾಡ ತಹಸೀಲ್ದಾರರಾದ ನಾಗಲಿಂಗ ಪತ್ತ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳಾದ ಗರಡಿ ಕಳಕಮಲ್ಲೇಶ್, ವಿದ್ಯಾರ್ಥಿಗಳು, ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.